ಓವರಾಲ್ ಬಜೆಟ್ ನಾವು ರಿವ್ಯೂ ಮಾಡಿದಾಗ, ಈ ಬಜೆಟ್ ಓವರಾಲ್ ನೋಡಿದಾಗ ನಮ್ಮ ಕರ್ನಾಟಕದ ಹೆಸರು ಎಲ್ಲೂ ಬರಲೇ ಇಲ್ಲ.
ಕೇವಲ ಬರೀ ನೆಕ್ಸ್ಟ್ ಐದು ವರ್ಷಕ್ಕಷ್ಟೇ ಅಲ್ಲ, ಎರಡು ಸಾವಿರದ ನಲವತ್ತೇಳರ ತನಕ ಒಂದು ದಿಕ್ಸೂಚಿಯಾದ ಬಜೆಟ್ ಆಗಿದೆ.
ಈ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಲ್ಲ, ಸಬ್ಕಾ ಸಾಥ್ ಬಿಹಾರ್ और ಆಂಧ್ರ ಪ್ರದೇಶ ಕಾ ವಿಕಾಸ್.
ಭಾಳ ಎಕ್ಸ್ಪೆಕ್ಟ್ ಮಾಡಿದ್ವಿ ನಾವು, ಮಹದಾಯಿಗೆ ಏನಾರ ಮಾಡ್ತಾರೇನೋ ಅಂಥೇಳಿ, ಆಮ್ಯಾಗ ಸ್ಪೆಷಲ್ ರೇಲ್ಸ್ ಏನಾರ ಕೊಡ್ತಾರೇನೋ ಅಂಥೇಳಿ ಆಸೆ ಇತ್ತು. ಆಮ್ಯಾಗ ರೋಡ್ ಕನೆಕ್ಟಿವಿಟಿ ಏನಾರ ಇತ್ತೇನೋ ಅಂತಿತ್ತು. ಅವು ಯಾವುದೂ ಅಷ್ಟೊಂದು ಒತ್ತು ಕೊಟ್ಟಿಲ್ಲ ಅವರು.
ಒಟ್ಟಾರೆ ನೋಡಿದರೆ ಒಂದು ಮಹಿಳಾ ವಿತ್ತ ಮಂತ್ರಿಯಾಗಿ ಮಹಿಳೆಯರಿಗೆ, ಯುವಕರಿಗೆ ಆತಿಥ್ಯ ಕೊಡುವಂಥ ಒಂದು ಬಜೆಟ್ ಕೊಟ್ಟಿದ್ದಾರೆ, ಅದನ್ನ ಸ್ವಾಗತ ಮಾಡ್ತಿದ್ದೀನಿ.
ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವಿ ಕರ್ನಾಟಕದವ್ರು ಅಂತಂದ್ರೆ, ಕರ್ನಾಟಕದವ್ರು ಎಕ್ಸ್ಪೆಕ್ಟ್ ಮಾಡಿದ್ದಂತಂದ್ರೆ ಭಾಳ ಎಕ್ಸ್ಪೆಕ್ಟ್ ಮಾಡಿದ್ವಿ ನಾವು, ಮಹದಾಯಿಗೆ ಏನಾರ ಮಾಡ್ತಾರೇನೋ ಅಂಥೇಳಿ, ಆಮ್ಯಾಗ ಸ್ಪೆಷಲ್ ರೇಲ್ಸ್ ಏನಾರ ಕೊಡ್ತಾರೇನೋ ಅಂಥೇಳಿ ಆಸೆ ಇತ್ತು. ಆಮ್ಯಾಗ ರೋಡ್ ಕನೆಕ್ಟಿವಿಟಿ ಏನಾರ ಇತ್ತೇನೋ ಅಂತಿತ್ತು. ಅವು ಯಾವುದೂ ಅಷ್ಟೊಂದು ಒತ್ತು ಕೊಟ್ಟಿಲ್ಲ ಅವರು. ಬಟ್ ಇನ್ನು ಡಿಟೇಲ್ಸ್ನಲ್ಲಿ ಏನಾದರೂ ಬಜೆಟ್ದಾಗ ಬಂದಾಗ ಅದ್ರಾಗ ಏನಾರ ಅವ್ರು ಕಾಣಿಸಿದ್ರೆ ಅದು ಗೊತ್ತಾಗೋದಿಲ್ಲ. ಬಟ್ ಇವ್ರು ಮಾಡಿರೋದಕ್ಕನ್ನ ಇದು ಏನಿದೆಯಲ್ಲ ಬಜೆಟ್ ಮಾತ್ರ ಯೂತ್ಗೆ ಮತ್ತು ಮಹಿಳಾ ಅವ್ರಿಗೆ, ಪುವರ್ ಮತ್ತು ಅನ್ನದಾತ ಅವ್ರಿಗೆಲ್ಲರಿಗೂ ಫೇವರೇಬಲ್ ಆಗಿ ಮಾಡಿದ್ದಾರೆ. ಬಿಹಾರ್ ಮತ್ತು ಆಂಧ್ರ ಪ್ರದೇಶಕ್ಕೆ ಮ್ಯಾಕ್ಸಿಮಮ್ ಒತ್ತು ಕೊಟ್ಟಿದ್ದಾರೆ. ಮತ್ತು ಅಲ್ಲಿ ಎಲ್ಲ ಏರ್ಪೋರ್ಟ್ಸ್ ಡೆವಲಪ್ ಮಾಡ್ತಾ ಇದ್ದಾರೆ, ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಾ ಇದ್ದಾರೆ, ಪ್ರತಿಯೊಂದನ್ನು ಡೆವಲಪ್ ಮಾಡ್ತಾ ಇದ್ದಾರೆ ಅವು ಎರಡೂ ಸ್ಟೇಟ್ಗೆ. ಅದಕ್ಕೆ ನೀವು ಕಂಪೇರ್ ಮಾಡಿದ್ರೆ ನಮಗೆ ಕೊಟ್ಟಿಲ್ಲ ಅಷ್ಟು. ಬಟ್ ಇನ್ನು ಡಿಟೇಲ್ಸ್ನಲ್ಲಿ ಡಿಟೇಲ್ಸ್ ಬಜೆಟ್ ಬಂದ್ರಲ್ಲಿ ಅದರಲ್ಲಿ ಏನಾದರೂ ಬಂದರೂ ಬರ್ಬೋದು. ಮತ್ತು ಒಂದೇನು ಅಡ್ವಾಂಟೇಜ್ ನಮಗಾಗಿದೆ ಅಂತಂದ್ರೆ, ಈ ಮುದ್ರಾ ಲೋನ್ ಅಂತಿತ್ತು, ಅದು ಹತ್ತು ಲಕ್ಷಕ್ಕೆ ಲಿಮಿಟೆಡ್ ಇತ್ತು, ಅದನ್ನು ಇಪ್ಪತ್ತು ಲಕ್ಷ ಮಾಡಿದಾರೆ. ಆಮ್ಯಾಗ ಮಹಿಳಾ ಈಗ ಯಾರು ವುಮೆನ್ಸ್ ಯಾರು ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ರು ಅಂತಂದ್ರೆ ಅವ್ರಿಗೆ ಕನ್ಸೆಷನ್ ಕೊಡ್ಬೇಕಂತ ಮಾಡಿದ್ದಾರೆ. ಆಮ್ಯಾಗ ಸಿಲ್ವರ್ ಮತ್ತು ಗೋಲ್ಡ್ಗೆ ಇದನ್ನು ಡ್ಯೂಟಿ ಚಾರ್ಜಸ್ ಕಡಿಮೆ ಮಾಡಿದ್ದಾರೆ, ಸಿಕ್ಸ್ ಪಾಯಿಂಟ್ ಫೋರ್ಗೆ ರೆಡ್ಯೂಸ್ ಮಾಡಿದ್ದಾರೆ. ಆಮ್ಯಾಗ ತ್ರೀ ಕ್ಯಾನ್ಸರ್ ಮೆಡಿಸಿನ್ಸ್ಗೆ ಡ್ಯೂಟಿ ಫ್ರೀ ಮಾಡಿದ್ದಾರೆ.
ಒಟ್ಟಾರೆ ನೋಡಿದರೆ ಒಂದು ಮಹಿಳಾ ವಿತ್ತ ಮಂತ್ರಿಯಾಗಿ ಮಹಿಳೆಯರಿಗೆ, ಯುವಕರಿಗೆ ಆತಿಥ್ಯ ಕೊಡುವಂಥ ಒಂದು ಬಜೆಟ್ ಕೊಟ್ಟಿದ್ದಾರೆ, ಅದನ್ನ ಸ್ವಾಗತ ಮಾಡ್ತಿದ್ದೀನಿ. ಕರ್ನಾಟಕದ ಪಾಲು ನೋಡ್ಬೇಕಂದ್ರೆ ಕನ್ನಡಿಗರಾಗಿ ಭಾಳ ನಿರಾಶೆ ಆಗ್ತಾ ಇದೆ. ವಿಶೇಷವಾಗಿ ಬಜೆಟ್ ಎಲ್ಲೇ ನೋಡಿದರೆ ಆ ಶ್ಯಾಡೋ ಬಿಹಾರ್ ಮತ್ತು ಆಂಧ್ರ ಪ್ರದೇಶದ ಶ್ಯಾಡೋ ಇರುವಂಥ ಬಜೆಟ್ ಮಂಡನೆ ಮಾಡಿದ್ದಾರೆ. ಕರ್ನಾಟಕದ ಅನೇಕ ಪ್ರವಾಸಿ ತಾಣ ಆಗಲಿ ಅಥವಾ ಭಾಳಷ್ಟು ನೆನಪು ಬಿದ್ದಿರುವ ನಮ್ಮ ಯೋಜನೆಗಳಿಗಾಗಲಿ ಅದಕ್ಕೆ ಭಾಳಷ್ಟು ಒತ್ತು ಕೊಡಬೇಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಒಟ್ಟಾರೆ ನೋಡಿದರೆ ಇದೊಂದು ಕರ್ನಾಟಕದ ಮಟ್ಟಿಗೆ ಒಂದು ನಿರಾಶಾದಾಯಕ ಬಜೆಟ್. ವಿಶೇಷವಾಗಿ ಮಧ್ಯಮ ವರ್ಗದವರಿಗೆ income tax slab, for example ಒಂದು ಮನುಷ್ಯ ಒಂದು ಲಕ್ಷ ರೂಪಾಯಿ ಸ್ಯಾಲ್ರಿ ಇದ್ದರೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕೊಡಬೇಕಾಗ್ತದೆ. ಆದ ಕಾರಣ M S M E corporate ಸೆಕ್ಟರ್ಗೆ ವಿಶೇಷವಾದ ರಿಯಾಯಿತಿ ಕೊಟ್ಟಿದ್ದಾರೆ. ಒಂದು ಮಧ್ಯಮ ವರ್ಗದವ್ರಿಗೆ ವಿಶೇಷವಾದ ಟ್ಯಾಕ್ಸ್ ರಿಯಾಯಿತಿ ಕೊಡ್ತೀವಿ ಅಂತ ಮಾಡಿದ್ವಿ, ಅದು ಕೊಡಲಿಲ್ಲ. ಕ್ಯಾನ್ಸರ್ ಹಾಸ್ಪಿಟಲ್ ನಿರ್ದೇಶಕನಾಗಿ ಹೇಳ್ಬೇಕಂದ್ರೆ ಕ್ಯಾನ್ಸರಿನ ಮೂರು ಲೈಫ್ ಸೇವಿಂಗ್ ಡ್ರಗ್ಸ್ ಅದಾವ, ಅದಕ್ಕೆ ಕಸ್ಟಮ್ ರಿಯಾಯಿತಿ ಕೊಟ್ಟಿದ್ದಾರೆ. ಆದರೆ ನಾನು ಕ್ಯಾನ್ಸರ್ ಹಾಸ್ಪಿಟಲ್ ವತಿಯಿಂದ ಬಹಳ ಮುಕ್ತ ಕಂಠದಿಂದ ಅದಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಲ್ಲ, ಸಬ್ಕಾ ಸಾಥ್ ಬಿಹಾರ್ ಔರ್ ಆಂಧ್ರ ಪ್ರದೇಶ ಕಾ ವಿಕಾಸ್. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣಿ, ಆ ರೀತಿ ಬಜೆಟ್ ಬಂದ ಮೇಲೆ ಸರ್ಕಾರ ನಡೆಸಬೇಕಾಗ್ತದೆ ಅನ್ನುವಂಥ ಒಂದು ಒತ್ತಾಯದಲ್ಲಿ ಬಹುತೇಕ ವಿಶೇಷವಾಗಿ ಕೊಡುಗೆ ಯಾವುದೇ ಪ್ರವಾಸಿ ತಾಣ ಬಿಹಾರಕ್ಕೆ ಕೊಟ್ಟಿದ್ದಾರೆ, ಕರ್ನಾಟಕದ ಪ್ರವಾಸಿ ತಾಣಕ್ಕೆ ಅಷ್ಟು ಮಹತ್ವ ಕೊಟ್ಟಿಲ್ಲ. ಕರ್ನಾಟಕದ ಸಂಸತ್ ಸದಸ್ಯರು, ಕೇಂದ್ರ ಸಚಿವರು ಮುಂಬರುವ ದಿವಸದಲ್ಲಿ ಕೇಂದ್ರ ಸರ್ಕಾರ ಮೇಲೆ ಒತ್ತಡ ತಂದು ಕನ್ನಡಿಗರ ಹಕ್ ಹಕ್ಕು ಒತ್ತಾಯ ಮಾಡಬೇಕಂತೇಳಿ ತಮ್ಮ ಮುಖಾಂತರ ವಿನಂತಿ ಮಾಡ್ತಾ ಇದ್ದೇನೆ.
ಇವತ್ತಿನ ಮಂಡನೆ ಆದ ಬಜೆಟಲ್ಲಿ ಓಕೆ ನಮ್ಮ Hubballi ಧಾರವಾಡಕ್ಕೆ ಏನು ಸಿಕ್ಕಿದೆ? Hubballi ಧಾರವಾಡ ಸ್ಪೆಸಿಫಿಕ್ಕಾಗಿ ಏನು ಸಿಕ್ಕಿಲ್ಲ. ಬಟ್ ಏನು ನಾವು ಇದರಲ್ಲಿ ನೋಡ್ಬೇಕಂದ್ರೆ Hubballi ಧಾರವಾಡದಲ್ಲಿ ಭಾಳಷ್ಟು ಎಮ್ ಎಸ್ ಎಮ್ ಇಗಳಿದ್ದಾವೆ. ಓಕೆ, ಚಿಕ್ಕ ಸಣ್ಣ ಹಾಗೂ ಚಿಕ್ಕ ಇಂಡಸ್ಟ್ರೀಸ್, ಅವುಗಳಿಗೆ ಏನು ಬೆನಿಫಿಟ್ ಸಿಕ್ಕಿದ್ದಾವೆ? ಒಂದು ಮುದ್ರಾ ಲೋನ್ ಹತ್ತು ಲಕ್ಷದ ಇಪ್ಪತ್ತು ಲಕ್ಷಕ್ಕೆ ಮಾಡಿದ್ದಾರೆ. ಮತ್ತು ಅದೇ ಥರ ಅವ್ರಿಗೆ ಅವರಿಗೋಸ್ಕರ ನಾನ್ ಕೊಲ್ಯಾಟ್ರಲ್ ಟ್ರೇಡ್ ಗ್ಯಾರಂಟಿ ಸ್ಕೀಮನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಮತ್ತು ಇಲ್ಲಿನ ಮತ್ತು ಜನರಿಗೆ ಸ್ಕಿಲ್ ಡೆವಲಪ್ಮೆಂಟಲ್ಲಿ ಮಾಡಿದ್ದಾರೆ. ಯಾಕಂದರೆ ಈಗ ಜಾಬ್ ಇಲ್ಲ, ಅದು ಭಾಳಷ್ಟು ಈಗ ಇದು ಪ್ರಾಬ್ಲಮ್ ಇರೋದ್ರಿಂದ ಸೊ ಗೌರ್ಮೆಂಟ್ ಒಂದು ಒಂದು ಪಾಯಿಂಟ್ ನಲ್ವತ್ತು ಎರಡು ಲಕ್ಷ ಕೋಟಿಯನ್ನು ಸೈಡಿಗೆ ಇದು ಬದಿಗಿಟ್ಟು ಅದನ್ನು ಇದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ, ಸ್ಕಿಲ್ ಡೆವಲಪ್ಮೆಂಟಿಗೆ ಯೂಸ್ ಮಾಡ್ತಾರೆ. ಅದರಿಂದ ಇಲ್ಲಿ ಹುಬ್ ಅದು Hubballi ಧಾರವಾಡ ಜ ಜನರಿಗೂ ಅದರಿಂದ ತುಂಬ ಉಪಯೋಗ ಆಗುತ್ತೆ ಆ ಇದರಿಂದ. ನೆಕ್ಸ್ಟ್ ಇದು ಮಹಿಳೆಯರಿಗೋಸ್ಕರ ಸ ಇದು ಇದು ಹಾಸ್ಟೆಲ್ ಫೆಸಿಲಿಟಿ ಆಗಲಿ ಅಥವಾ ಉದ್ಯೋಗದಲ್ಲಿ ಸ್ಪೆಷಲ್ ಇದಾಗಲಿ ಇದಿದೆ. ಇನ್ನೊಂದು ಏನಂದರೆ ಇನ್ಕಮ್ ಟ್ಯಾಕ್ಸಲ್ಲಿ ಏನು ಇದಿದೆ, ಒಂದು ಹೊಸ ಇನ್ಕಮ್ ಟ್ಯಾಕ್ಸನ್ನೇ ಪೂರ ರಿವ್ಯಾಂಪ್ ಮಾಡುವಂಥ ಒಂದು ಏನು ಒಂದು ಉದ್ದೇಶ ಇದೆ, ಅದು ಒಳ್ಳೆಯದು. ಮತ್ತು ತುಂಬ ಟಿ ಡಿ ಎಸ್ ಅದರಲ್ಲಿ ಏನು ಸ್ವಲ್ಪ ಪೆನಲ್ಟಿ ಎಲ್ಲ ಬರ್ತದೆ ಅದನ್ನು ಕಡಿಮೆ ಮಾಡಿದ್ದಾರೆ. ಓವರಾಲ್ ಹೇಳಬೇಕಂದ್ರೆ ಈ ಈ ಬಜೆಟ್ ಮಂಡನೆ ಆಗಿದ್ದು ದಿಕ್ಸೂಚಿ, ಮಾರ್ಗಸೂಚಿ ಕೆಲವು ಬರೀ ನೆಕ್ಸ್ಟ್ ಐದು ವರ್ಷಕ್ಕಷ್ಟೇ ಅಲ್ಲ, ಎರಡು ಸಾವಿರದ ನಲವತ್ತೇಳರ ತನಕ ಒಂದು ದಿಕ್ಸೂಚಿಯಾದ ಬಜೆಟ್ ಆಗಿದೆ.
ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಿರ್ಮಲಾ ಸೀತಾರಾಮನ್ ಅವರ ಏಳನೆಯ ಬಜೆಟ್ ಇವತ್ತು ಮಂಡನೆಯಾಗಿದ್ದು, ಕರ್ನಾಟಕದ ಪಾಲಿಗೆ ಏನೆಲ್ಲ ಬಂದಿದೆ, ಕನ್ನಡಿಗರು ಏನನ್ನು ನಿರೀಕ್ಷೆ ಇಟ್ಟುಕೊಂಡಿದ್ರು, ಅದರಲ್ಲೂ ವಿಶೇಷವಾಗಿ Hubballi ಧಾರವಾಡದ ಜನತೆಯ ನಿರೀಕ್ಷೆ ಏನಿತ್ತು, ಈ ಒಂದು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಧಾರವಾಡದ ಜನತೆಗೆ ಏನನ್ನು ಕೊಟ್ಟರು ಅನ್ನುವುದನ್ನು ನಾನಿವತ್ತು Hubballi ಯ ಛೇಂಬರ್ ಆಫ್ ಕಾಮರ್ಸ್ನ ಪದಾಧಿಕಾರಿಗಳನ್ನು ಮಾತಾಡಿಸುವ ಒಂದು ಪ್ರಯತ್ನವನ್ನು ಕೂಡ ನಾನು ಇಲ್ಲಿ ಮಾಡ್ತಾ ಇದ್ದೇನೆ.
ಇವತ್ತಿನ ಬಜೆಟ್ ಓವರಾಲ್ ಆಶಾದಾಯಕ ಮತ್ತು ಅಭಿವೃದ್ಧಿ ಪ್ರ ಪರ ಬಜೆಟ್ ಅಂತ ಹೇಳಲಿಕ್ಕೆ ಭಾಳಷ್ಟು ಇಚ್ಛಪಡ್ತೀನಿ. ಯಾಕಂದರೆ ಬಹಳಷ್ಟು ಸೆಕ್ಟರ್ಸ್ಗೆ ಅವರೆಲ್ಲ ಬಹಳಷ್ಟು ಕಾನ್ಸಂಟ್ರೇಷನ್ ಮಾಡಿದ್ದಾರೆ. ಅಗ್ರಿಕಲ್ಚರ್ ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, ಎಂಪ್ಲಾಯ್ಮೆಂಟ್ ಇರ್ಬೋದು, ಮತ್ತು ಅಭಿವೃದ್ಧಿ ಬಗ್ಗೆ ಇರ್ಬೋದು, ರೈಲ್ವೇಸ್ ಬಗ್ಗೆ ಇರ್ಬೋದು, ಸಾಕಷ್ಟು ಅಭಿವೃದ್ಧಿಯ ಪರ ಬಜೆಟ್ ಅಂತ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಯಾಕಂದರೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಯವರು ಅವ್ರು ಹೇಳ್ತಾ ಇರ್ತಾರೆ, ಎರಡು ಸಾವಿರದ ಏಳರ ನಲವತ್ತೇಳರಲ್ಲಿ ನಮ್ಮ ಭಾರತ ದೇಶ ಅಭಿವೃದ್ಧಿ ದೇಶ ಹೊಂದಿದಂಥ ದೇಶ ಅಂತ ಹೇಳುವಂಥ ವಾಕ್ಯಗೆ ವಾಕ್ಯಗೆ ಇದು ದಿಕ್ಸೂಚಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೀನಿ. ಆ್ಯಕ್ಚುಲಿ ನಾವು ಬಜೆಟ್ ನೋಡಿದಾಗ ನಮ್ಮ ಕರ್ನಾಟಕಕ್ಕೆ ಸಾಕಷ್ಟು ಅವಕಾಶಗಳು ಇಲ್ಲಿ ಸಿಕ್ಕಿಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಯಾಕಂದರೆ ಮೇಜರ್ ಅವರು ಕಾನ್ಸಂಟ್ರೇಟ್ ಮಾಡಿದ್ದು ಆಂಧ್ರ ಪ್ರದೇಶ ಮತ್ತು ಬಿಹಾರ್ಗೆ ಸಾಕಷ್ಟು ಕಾನ್ಸಂಟ್ರೇಷನ್ ಮಾಡಿದ್ದಾರೆ. ಬಟ್ ಈ ಬಜೆಟ್ ನಾವು ನೋಡೋದ್ರಿಂದ ನಾವು ಏನೇನು ನಮ್ಮ ಕರ್ನಾಟಕ ಕೊಟ್ಟಿದ್ದಾರೆ ಅಂತ ಗೊತ್ತಾಗಲ್ಲ. ಇದು ಡಿಟೇಲ್ ನಾವು ಬಜೆಟ್ ನೋಡಿದಾಗ ಅದ್ರ ಡಿಟೇಲ್ ಗೊತ್ತಾಗುತ್ತೆ. ಬಟ್ ಓವರಾಲ್ ನಮ್ಮ ಕರ್ನಾಟಕಕ್ಕೆ ಆಶಾದಾಯಕ ಬಜೆಟ್ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಸಾಕಷ್ಟು ನಮ್ಮಲ್ಲಿನೂ ಡೆವಲಪ್ಮೆಂಟ್ಸ್ ಮಾಡಬೇಕಾಗಿದೆ. ಬಟ್ ಅವರು ಏನು ಕಾನ್ಸಂಟ್ರೇಷನ್ ಆಗಿದೆ ಬಿಹಾರ್ ಮತ್ತು ಆಂಧ್ರ ಪ್ರದೇಶ ಆಗಿದೆ. ಬಟ್ ಮುಂದೆ ಅವರು ಈ ನಮ್ಮ ಕರ್ನಾಟಕಕ್ಕೂ ಸಾಕಷ್ಟು ಅವಕಾಶ ಕೊಡಬೇಕಂತ ಹೇಳ್ತೀನಿ. ಬಟ್ ಅದು ಈ ಪಾರ್ಟ್ ಒಂದು ಬೇಜಾರಾಗುತ್ತೆ. ಬಟ್ ಅದರ್ ಪಾರ್ಟ್ ಇನ್ನೊಂದು ಬೇಜಾರು ಪಾರ್ಟ್ ಅಂದರೆ ಎಂಪ್ಲಾಯೀಸ್ಗೆ, ಮೀಡಿಯಮ್ ಕ್ಲಾಸ್ ಎಂಪ್ಲಾಯೀಸ್ಗೆ, ಮೀಡಿಯಮ್ ಕ್ಲಾಸ್ ಜನಕ್ಕೆ ಇದರೊಳಗೆ ಬಹಳಷ್ಟು ನಮ್ಗೆ ಇನ್ಕಮ್ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದರು. ಬಟ್ ಓನ್ಲಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಐವತ್ತು ಸಾವಿರದಿಂದ ಎಪ್ಪತ್ತೈದು ಸಾವಿರ ಒಂದು ಏರಿಸಿದ್ದಾರೆ ಬಿಟ್ಟರೆ ಜಾಸ್ತಿ ಅನುಕೂಲ ಆಗಿಲ್ಲ ಯಾರಿಗೂ ಸ್ಯಾಲರಿಡ್ ಪರ್ಸನ್ಗೆ ಇರ್ಬೋದು. ಯಾಕಂದರೆ ಈ ಸಲ more than thirty percent of the tax payers are the medium class employee, medium class ಜನನೇ ಅವರು. ಬಟ್ ಅವ್ರಿಗೆ ಆಶಾದಾಯಕ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಓವರಾಲ್ ಬಜೆಟ್ ನಾವು ರಿವ್ಯೂ ಮಾಡಿದಾಗ, ಈ ಬಜೆಟ್ ಓವರಾಲ್ ನೋಡಿದಾಗ ನಮ್ಮ ಕರ್ನಾಟಕದ ಹೆಸರು ಎಲ್ಲೂ ಬರಲೇ ಇಲ್ಲ. ಅದೇ ನಮ್ಗೆ ಬಹಳಷ್ಟು ಬೇಜಾರಾಯ್ತು. ಎಲ್ಲಿ ನೋಡಿದಲ್ಲಿ ಬಿಹಾರ, ಆಂಧ್ರ ಪ್ರದೇಶನೇ ಬಂತು. ಬಟ್ ಈಗ ನಾವು ಓವರಾಲ್ ಬಜೆಟ್ ಅದು ಕಾಪಿ ತೆಗೆದು ನೋಡಿದಾಗ ಎಲ್ಲಿ ಮ್ಯಾನ್ಯೂಟಾಗಿ, ಯಾಕಂದರೆ ಮೇನ್ ಮೇನ್ ಬಜೆಟ್ ಅಷ್ಟೇ ಓದ್ತಾರೆ. ಬಟ್ ಅದರೊಳಗೆ ನಾವು ಡೀಟೇಲ್ಸ್ ನೋಡಿದಾಗ ಅದರೊಳಗೆ ಏನೇನಿದೆ, ಯಾಕಂದ್ರೆ ರೈಲ್ವೇಸ್ಗೂ ಇಪ್ಪತ್ತಾರು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಆ ಇಪ್ಪತ್ತಾರು ಕೋಟಿ ಒಳಗೆ ನಮ್ಮ ಕರ್ನಾಟಕದೊಳಗೆ ಯಾವ್ದು ಇದೆ ಅನ್ನೋದು ಅವರು ರೀಡ್ ಮಾಡಿ ಗೊತ್ತಾಗಲ್ಲ. ಈ ಬಜೆಟ್ ಓವರಾಲ್ ನೋಡಿದ್ರೆ ನಮ್ಗೆ ಅನಿಸಿಲ್ಲ, ಏನೋ ಆಶಾದಾಯಕ ಅಂತ ಅನಿಸಿಲ್ಲ. ನಮ್ಮ ಕರ್ನಾಟಕ ದೇಶಕ್ಕೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮತ್ತು ನಮ್ಮ Hubballi ಧಾರವಾಡಕ್ಕೆ ಆಶಾದಾಯಕ ಅನಿಸ್ತಾ ಇಲ್ಲ. ಬಟ್ ಓವರಾಲ್ ಅವ್ರದ್ದು ಅಭಿವೃದ್ಧಿ ಬಜೆಟ್ ಅಂತ ಹೇಳಲಿಕ್ಕೆ, ಭಾರತ ದೇಶ ನೋಡಿದ್ರೆ ಅಭಿವೃದ್ಧಿ ದೇಶ ಬಜೆಟ್ ಅಂತ ಹೇಳ್ಬೋದು. ಬಟ್ ನಮ್ಮ ಕರ್ನಾಟಕಕ್ಕೆ ನಿರಾಶಾದಾಯಕ ಬಜೆಟ್ ಅಂತ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಆ ಬಜೆಟ್ ಮಂಡನೆಯಲ್ಲಿ ಒಂದು ವಿಶೇಷ ಯಾವುದೂ ಅವರು ಬಿಟ್ಟಿಲ್ಲ. ಬಡವರು, ಶ್ರೀಮಂತರು, ಇಂಡಸ್ಟ್ರಿ, ಅಗ್ರಿಕಲ್ಚರಿಸ್ಟು ಮತ್ತು ಒಂದು ಕೋಟಿ ಹೌಸಿಂಗು ಮತ್ತು ಒಂದು ಕೋಟಿ ಒಂದು ಕೋಟಿ ಅರವತ್ತು ಲಕ್ಷ ಸಮಯ ಸ್ವಯಂ ಯೋಜಿತ ಸೋಲಾರ್ ರೂಫ್ಟಾಪು ಕೂಡ ಅವರು ಮಾಡಿದ್ದಾರೆ. ಅನೇಕ ಅಭಿವೃದ್ಧಿ ಕೆಲಸ ಮತ್ತು ಅನೇಕ ಎಕ್ಸಿಬಿಷನ್ ಮೆಟಲ್ ಇರ್ಬೋದು. ಇವತ್ತು ಕ್ಯಾನ್ಸರ್ ಪೇಷಂಟಿಗೆ ಮುಂದೆ ಬರುವ ಬರುಮಾನ ಒಂದು ಕಾಲದಲ್ಲಿ ಕ್ಯಾನ್ಸರ್ ಯಾರು ಇದಾವೋ ಅವ್ರಿಗೆ ಪೂರ್ತಿ ಟ್ರೀಟ್ಮೆಂಟ್ ಕೂಡ ಅವ್ರಿಗೆ ಇಷ್ಟು ಕಡಿಮೆ ಆಗುತ್ತಂದ್ರೆ, ಯಾಕಂದರೆ ನಾವು ಅದಕ್ಕೆ ಯೂಸ್ ಮಾಡುವಂಥ ಟ್ರೀಟ್ಮೆಂಟ್ ಏನು ಯೂಸ್ ಮಾಡುವಂಥ ಗುಳಿಗೆಗೆ ಸೆಂಟ್ರಲಲ್ಲಿ ಟ್ಯಾಕ್ಸ್ ಕೂಡ ಎಕ್ಸಿಬಿಷನ್ ಮಾಡಿದ್ದಾರೆ. ಹೀಗಾಗಿ ನಾವು ಈ ಬಜೆಟನ್ನು ಸ್ವಾಗತ ಮಾಡುತ್ತೇವೆ. ಎಲ್ಲ ರೈಲ್ವೆ ರೈಲ್ವೆ ಏನು ಪೆಂಡಿಂಗ್ ಇತ್ತು, ಅಂಕೋಲಾ ಇದು ನಮ್ಮದು Hubballi ಮತ್ತು ಬೆಳಗಾವಿ ರೈಲ್ವೆ ಮತ್ತು ತುಮಕೂರು ಮತ್ತು ಗ ಬೆಂಗಳೂರು ರೈಲ್ವೆ, ಎಲ್ಲ ರೈಲ್ವೆ ಒಂದು ವಲಯದೊಳಗೆ ಮತ್ತು ಗದಗಿನಿಂದ ನಮ್ಮದು ಹಾವೇರಿ ಶಾರ್ಟ್ಕಟ್ ಮಾಡೋದ್ರಲ್ಲಿ ಎಲ್ಲ ರೈಲ್ವೆ ವಲಯದಲ್ಲಿ ಕೂಡ ಬೆನಿಫಿಟ್ ಆಗಿದೆ.
ಈ ಬಜೆಟಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಬಹಳ ಕಮ್ಮಿ ಸವಲತ್ತು ಸಿಕ್ಕಿದೆ. ಎಲ್ಲ ಬಿಹಾರ್ ಮತ್ತು ಆಂಧ್ರಗೆ ಬಹಳಷ್ಟು ಸವಲತ್ತು ಸಿಕ್ಕಿದೆ ಅಂತ ಮುಟ್ಟಿದೆ ಅನಿಸ್ತಾ ಇದೆ. ಯಾವುದೇ ಒಂದು ಸ್ಕೀಮ್ ಆಗಲಿ, ಫ್ಲಡ್ಡಿಗಾಗಲಿ, ಎದಕ್ಕೂ ಆಗಲಿ, ಬಿಹಾರ್ ಕರ್ನಾಟಕಕ್ಕಾಗಿ ಯಾವುದೇ ಒಂದು ಸ್ಪೆಷಲ್ ಸ್ಕೀಮು ಈ ಬಜೆಟಲ್ಲಿ ಇಲ್ಲ. ಆ್ಯಕ್ಚುಲಿ ಕೇಂದ್ರ ಸರ್ಕಾರ ಇಲ್ಲಿ ಗ್ಯಾನ್ ಅಂತ ಹೇಳಿದೆ, ಗರೀಬ್, ಯೂತ್, ಅನ್ನದಾತ ಮತ್ತು ನಾರಿ. ಬಟ್ ನಮ್ಗದು ಬಾಂದ್ರಾ ಅಂತ ಅನಿಸ್ತಾ ಇದೆ, ಬಿಹಾರ್ ಟು ಆಂಧ್ರ, ಬಾಕಿ ಎಲ್ಲನೂ ಇಗ್ನೋರ್ ಆಗಿದೆ ಅಂತ ಅನಿಸ್ತಾ ಇದೆ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ಅದಾಬ್, Vartha Bharati, Hubballi.